ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ವೈರಲ್ ಆಗ್ತಿರೋ video. ಹೌದು ವೀಕ್ಷಕರೇ, ನೀವು ನೋಡ್ತಿರೋ video ಅಂತೂ ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚಾಗಿ ವೈರಲ್ ಆಗ್ತಿರೋ video. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬೀರ್ಗೂರು ಗ್ರಾಮ ನಂದಕುಮಾರ್ ಹಾಗೂ ಸ್ಮಿತಾರವರ ಮಗಳಾದ ತನುಷ್ಕಾ ಎಸ್ಎನ್ ಬೀರ್ಗೂರಿನ ನಿವಾಸಿಗಳೆಂದು ತಿಳಿದು ಬಂದಿದೆ. ಅದೇ ರೀತಿ ಬಾಳೆಹೊನ್ನೂರಿನ ಶ್ರೀ ವಿದ್ಯಾ ಗಣಪತಿ ಸಭಾಂಗಣದಲ್ಲಿ ತನ್ನದೇ ಆದ ನೃತ್ಯ ಕಲೆಯಿಂದ ಪ್ರದರ್ಶನ ನೀಡಿದ ತನುಷ್ಕಾ, ಮಲೆನಾಡಿನ ಪ್ರತಿಭೆ ಎಂದೇ ಖ್ಯಾತಿ ಮೂಡಿಸಿದ ತನುಷ್ಕಾ ಈ ಕಿರಿಯ ವಯಸ್ಸಿನಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ್ದಾರೆ. ಈ ಮಗುವಿಗೆ ಡ್ಯಾನ್ಸ್ ಅಂದ್ರೆ ಅಪಾರವಾದ ಪ್ರೀತಿ.
ஆய் பாத்திமா.
Yes sir.
எங்க போற?
மசூதி போறேன்.
என்ன பண்ண?
நமாஸ் பண்ண.
என்ன சாப்பிட்டே?
பிரியாணி சாப்பிட்டேன்.
என்ன பிரியாணி?
முட்டை பிரியாணி.
என்ன முட்டை?
நமாஸ் பண்ண.
என்ன சாப்பிட்டே?
பிரியாணி சாப்பிட்டேன்.
என்ன பிரியாணி?
முட்டை பிரியாணி.
என்ன முட்டை?
கோழி முட்டையா.
ಕ್ಷಣ ಕ್ಷಣದ ಸುದ್ದಿ.